Hi guys, welcome back to my channel. ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯುಗಾದಿ ಅಂತಂದ್ರೇ ಹೊಸ ವರ್ಷ. ನಿಮ್ಮೆಲ್ಲರ ಜೀವನದಲ್ಲೂ ಈ ಹಬ್ಬದಿಂದ ಹೊಸದಾಗಿ ಶುಭ ಎಲ್ಲನೂ ಆರಂಭ ಆಗಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ನಮ್ಮನೇಲಿ ಹೇಗೆ ಯುಗಾದಿ ಹಬ್ಬ ಆಚರಿಸಿದ್ವಿ ಅಂತ ಅಂದ್ಬಿಟ್ಟು ನೀವು ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ನನ್ನ ಕಸಿನ್ಸ್ ಎಲ್ಲ ಬಂದಿದ್ರು. ಜೊತೆಲಿ ಎಲ್ಲರೂ ಸೇರಿದ್ಮೇಲೆ ಅಫ್ಕೋರ್ಸ್ ಏನಾದರೂ ಒಂದು ಮಾಡಲೇಬೇಕಲ್ಲ, ಸೊ ಫನ್ ವಿಡಿಯೋ ಎಲ್ಲನೂ ಮಾಡಿದ್ದೀವಿ. ಎಲ್ಲನೂ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ ನೋಡ್ಕೊಂಡು ಬನ್ನಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಹೊಸದಾಗಿ ಈ ಥರ ಸ್ಯಾರಿ ಉಟ್ಕೊಂಡು ಟ್ರೈ ಮಾಡಿದ್ದೀನಿ. ನನ್ನ ಕಂಪ್ಲೀಟ್ ಔಟ್ಲುಕ್ ನಾನು ನಿಮಗೆ ತೋರಿಸ್ತೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ಯುಗಾದಿ ಹಬ್ಬ ಅಂದಿದ ತಕ್ಷಣ ನೆನಪಾಗೋದು ಎಣ್ಣೆ ಸ್ನಾನ, ಹೊಸ ಬಟ್ಟೆ, ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಬೆಲ್ಲ ತಿನ್ನೋದು. ಸೊ ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ಕೆಳಗಡೆ ಹೋಗಿದ್ದೆ. ಸೊ ಹಂಗೆ ಬರೋವಾಗ ಪಕ್ಕದಲ್ಲೇ ಎರಡು ಮಲ್ಲಿಗೆ ಹೂವು ಎಷ್ಟು ಚೆನ್ನಾಗಿ ಹರಡಿತ್ತು, ಘಮ ಘಮ ಅಂತ ಇತ್ತು. ನಮ್ಮದೇ ಗಿಡದ ಹೂಗಳಾದರೆ ಇನ್ನೂ ಒಂಥರ ಖುಷಿ ಅಲ್ವಾ. ಹಾಗೆ ಎರಡು ದಾಸವಾಳನೂ ಹರಡಿತ್ತು. ಸೊ ದೇವ್ರಿಗೆ ಇಡೋಣ ಅಂತಂದ್ಬಿಟ್ಟು ಕಿತ್ಕೊಂಡು ಬಂದೆ. ಬಂದು ಬಾಗಿಲಿಗೆ ತೋರಣ ಕಟ್ಬಿಡೋಣ ಅಂತಂದ್ಬಿಟ್ಟು ಕಟ್ತಾ ಇದ್ದೆ. ಬಾಕ್ ಹಬ್ಬ ಅಂದಿದ ತಕ್ಷಣ ಬಾಗಿಲಿಗೆ ತೋರಣ ಕಟ್ಟೋದು, ದೇವ್ರ ಪೂಜೆ ಮಾಡೋದು, ಅದೆಲ್ಲನೂ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಸೊ ಬಾಗಿಲಿಗೆ ತೋರಣ ಎಲ್ಲ ಕಟ್ಟೋಣ ಅಂತಂದ್ಬಿಟ್ಟು ಕಟ್ತಾ ಇದ್ದೆ. ನಿಮ್ಮ ಮನೇಲೆಲ್ಲ ಹೇಗಿತ್ತು ಹಬ್ಬ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ನಮ್ಮ ಮನೇಲಿ ಸಿಂಪಲ್ ಆಗಿತ್ತು, ಬಟ್ ಆದರೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹೀಗೆ ಬಾಗಿಲಿಗೆ ಎಷ್ಟು ನೀಟಾಗಿ ತೋರಣ ಎಲ್ಲ ಕಟ್ಕೊಂಡ್ಬಿಟ್ಟೆ. ಕಟ್ಕೊಂಡು ನನ್ನ ಮಗನಿಗೆ ಸ್ವಲ್ಪ ಎಣ್ಣೆ ಇಡೋಣ ಅಂತಂತಂದ್ಬಿಟ್ಟು ಎಣ್ಣೆ ಇಡ್ತಾಯಿದ್ದೀನಿ. ಅವನು ಮೈಗೆ ಹಾಕಬೇಡ ಅದು ಇದು ಅಂತಂದ್ಬಿಟ್ಟು ತರಲೆ ಮಾಡ್ತಾಯಿದ್ದ. ಆದ್ರೂ ಹೆಂಗೋ ಬಾಗಿಲಿಗೆ ಎಣ್ಣೆ ಎಲ್ಲ ಇಟ್ಟು ಎಲ್ಲ ಸೇರಿ ದೇವ್ರ ಪೂಜೆ ಮಾಡ್ಕೊಂಡ್ವಿ ನಮ್ಮ ಮನೇಲಿ. ಇದು ಬಂದು ನಮ್ಮಮ್ಮ ಮನೆಯಲ್ಲಿ. ನಮ್ಮಮ್ಮ ಮನೆಯಲ್ಲಿ ಈ ಹಬ್ಬದಲ್ಲಿ ದೊಡ್ಡೋರಿಗೆ ಬಟ್ಟೆ ಇಟ್ಟು ಧೂಪ ಎಲ್ಲ ಹಾಕ್ತೀವಿ. ನಮ್ಮ ತಾತಾಗೆ ಮತ್ತು ನಮ್ಮ ಮುತ್ತಜ್ಜಿ ಒಬ್ಬರಿಗೆ ನಾವು ಧೂಪ ಹಾಕೋದು. ಸೊ ಇವರು ಅಜ್ಜಿ, ನಮ್ಮಪ್ಪ ಅವರ ಅಮ್ಮ. ಇಷ್ಟು ವಯಸ್ಸಾದ್ರೂ ಎಷ್ಟು ಹೆಲ್ತಿ ಆಗಿದ್ದಾರೆ. ಹಳೆ ಕಾಲದವ್ರು ಅಂತಂದರೆ ಹಂಗೆ ಅಲ್ವಾ. ಈಗಿನ ಕಾಲದವ್ರಿಗೆ ಅಲ್ಲಿ ನೋವು ಇಲ್ಲಿ ನೋವು ಅಂತೆಲ್ಲನೂ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ಇವರು ಇಷ್ಟು ವಯಸ್ಸಾದರೂ ಎಷ್ಟು ಹೆಲ್ತಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ದೇವರು ಹೀಗೆ ಅವ್ರಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಹಬ್ಬ ಎಲ್ಲ ಮುಗಿದ ಮೇಲೆ BevuBella ತಿನ್ನಲೇಬೇಕಲ್ವ, ಜೀವನದ ಸತ್ಯನ ಪ್ರತಿಬಿಂಬಿಸುವಂಥ ಬೇವು ಬೆಲ್ಲನ ನನ್ನ ಮಗ ನನಗೆ ತಿನ್ನಿಸ್ತಾ ಇದ್ದಾನೆ. ಅದು ಆದಮೇಲೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ ನೋಡಿ ನಾನು ಫಸ್ಟ್ ಟೈಮು.
ನೋಡೋಣ, ಟ್ರೈ ಮಾಡಿ ನೋಡ್ತೀನಿ ಹೆಂಗೆ ಬರುತ್ತೆ ಅಂತ.
ಅದಕ್ಕೆ ಕಿರ್ಚ್ಕೊಂಡೋಗ್ಲಿ, ಬಾಯಿ ಬಾಯಿ ಆಮೇಲೆ ಬಾಯಿ ಬಿಚ್ಚ್ರಿ, ಬಾಯಿ ಬಿಚ್ಕೊಂಡಿರ್ಬೇಕು. ನಾವೇ ತಕ್ಕೊಂಡು ನಾಲಿಗೆ ಬರಲ್ಲ, ತೆಗೆದ್ಬಿಡ್ರಿ.
ಇದೇನು ಎಣ್ಣೆನೇ ಇಲ್ಲ.
ಕೂತ್ಕೊಳ್ರಿ, ಚಾಪೆ ಹಾಕ್ಬೇಕಾ?
ದೀಪ ಆರತಿ ಮಾಡೋದು ಆ ಕಡೆ ಸೈಡ್ಗೆ ಇಕ್ಕೋ.
ಅಚ್ಚೇವು ಕನ್ನಡದ ದೀಪ ಅಂತ ಅದೇ.
ಅವ್ರು ನೀಡಿ ಚಿನ್ನ ಅಚ್ಚೇವು ಕನ್ನಡದ ದೀಪ ಅಂತ.
ಸಿಂಗರಪ್ಪ.
ನೋಡು, ಕಲಾವಿದ ಅಂತೆ.
ಎತ್ತಕ್ಕ ಸಾಕು. ನೋಡಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಒಬ್ಬಟ್ಟು.
ಏನು ನನಗೆ ಬರಲ್ಲ ಅಂದರೂ ಚೆನ್ನಾಗೇ ಮಾಡಿದ್ದೀನಿ.
ಬಿಸಿ ಇನ್ನ ಇವಾಗ ಹೆಚ್ಚಿರೋದು ಎತ್ತಿರೋದು ಹೆಚ್ಚಿಲ್ಲ.
ಹಬ್ಬ ಅಂದರೆ ಬಾಳೆ ಎಲೆಯಲ್ಲೇ ಊಟ ಮಾಡಬೇಕು, ಆವಾಗಲೇ ಹಬ್ಬದ್ದು ಫೀಲು ಆಗೋದು, ಏನೋ ಒಂಥರ ಖುಷಿ ಆಗೋದು. ಸೊ ಬೆಳಗ್ಗೆನೇ ಎದ್ದು ಎಲ್ಲ ಸಾಕಾಗಿತ್ತು. ಸೊ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಸಾಯಂಕಾಲ ಹೇಗಿತ್ತು ನಮ್ಮ ಡೇ ಅಂತ ನೋಡೋಣ ಬನ್ನಿ.
ಹಾಕಿ ಹಾಕಿ.
ಸ್ವಲ್ಪ ಫೋಟೋಶೂಟ್ ಆದಮೇಲೆ ಕೆಳಗಡೆನೆ ವಾಪಸ್ ಬಂದು ಏನಾದರೂ ಗೇಮ್ ಆಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ನಿಜ ನನಗೆ ಅರ್ಥ ನಮ್ಮಪ್ಪ ಏನು ಹೇಳಿದ್ರು ಅಂತ
ಉಂಡೋನೆ ಜಾಣ.
ಹಾ?
ಹುಚ್ಚ.
ಹಾ?
ಹುಚ್ಚ.
ಹುಚ್ಚ.
ಹುಚ್ಚನ.
ಹುಚ್ಚ.
ಹುಚ್ಚನ. ಹುಚ್ಚ.
ಹುಚ್ಚ.
ನ.
ನ.
ಹುಚ್ಚನ.
ಹುಚ್ಚನ.
ಮದುವೆಯಲ್ಲಿ.
ಹುಚ್ಚನ ಮದುವೆಯಲ್ಲಿ ಉಂಡವನೇ ಜಾಣ.
ಬಂದೆ.
ಪಟಾಕಿ.
ಬಂದೆ.
ಬರ್ಬೇಡ, ನಾನು ಅಲ್ಲೇ ಇರು. ಪಟಾಕಿ ಇನ್ನ ಈ ಕಡೆ ಹೋಗು. ಆ, ಪಟಾಕಿ ಪಟಾಕಿ ಪಟಾಕಿ.
ಏ ನೀಟಾಗಿ ಬಾಯಿ.
ಪಾ ಇದೇನು? ಪಟಾಕಿ.
ಪಟಾಕಿ.
ಯಾರ್ದೇ?
ಯಾರ್ದೇ?
ನೀನೇ ಅದು. ಪಟಾಕಿ ಯಾರ್ದೇ?
ಪಟಾಕಿ.
ಹಾ, ಯಾರ್ದೇ?
ಯಾರೇ? ಯಾರ್ದೇ?
ಹಾ, ಆಗಿರ್ಲಿ ಆಗಿರ್ಲಿ.
ಗಿಳಿ.
ಗಿಳಿ ಎಲ್ಲ ಯಾರ್ದೇ ಆಗಿರ್ಲಿ.
ಯಾರ್ದೇ ಆ ಗಿಳಿ.
ಹಾ, ಆಗಿರ್ಲಿ.
ನೋಡಲ್ಲಿ ನೋಡಲ್ಲಿ ಗಿಳಿ ಅದು.
ಎಲ್ಲೋ
ಯಾರ್ದೇ ಆಗಿರ್ಲಿ, ಯಾರ್ದೇ ಆಗಿರ್ಲಿ, ಹಚ್ಚೋದು ಗಿಳಿ ಅಲ್ಲ, ರಾಂಗ್ ಹೇಳ್ತಾವಳೆ.
ಯಾರ್ದೇ ಆಗಿರ್ಲಿ
ಹ್ಮ್
ಪಟಾಕಿ ಯಾರ್ದೇ
ಪಟಾಕಿ ಯಾರ್ ಯಾರ್ದೇ ಆಗಿರ್ಲಿ
ಆಗಿರ್ಲಿ ಹಚ್ಚೋದು
ನಾವೇ.
ಹಚ್ಚೋದು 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 ಹಚ್ಚೋದು
ಹಚ್ಚೋದು ನಾವೇ.
ಹಾ ನಾವೇ. ಹಾ
ಪಟಾಕಿ ಯಾರ್ದೇ ಆಗಿರ್ಲಿ ಹಚ್ಚೋದು ನಾವೇ.
ಹಾ
ಸ್ಟಾರ್ಟ್ ಮಾಡ್ಲಾ? ಒಂದು ಒಂದೇ ಒಂದು ಏಯ್ ಹೋಗಿ ದೂರ.
ಒಂದು
ಒಂದು ಒಂದೇ
ಒಂದು ಒಂದೇ
ಬಚ್ಚಿಟ್ಟ
ಒಂದೊಂದೇ ಬಚ್ಚಿಟ್ಟ ಮಾತು.
ಏ ಅಷ್ಟೆಲ್ಲ ಈಸಿ.
अच्छा।
ನಾನು
ಅಯ್ಯಪ್ಪ, ನೀಟಾಗಿ ಎಲ್ಲೋ ದೊಡ್ಡದಾಗಿ.
ನಾನು ಕ್ಲಾಸ್ ಅಲ್ಲ ಮಾಸ್. ನಾನು ಆಕ್ಟಿಂಗ್ ಮಾಡಬಾರ್ದಲ್ವಾ?
ಹ್ಮ್ ಹ್ಮ್
ನಾನು ಕ್ಲಾಸ್ ಅಲ್ಲ ಮಾಸ್.
ನಾನು ಕ್ಲಾಸಲ್ಲ ಮಾಸ್.
ಯುಗಾದಿ ಹಬ್ಬದ ಮಾರನೇ ದಿನ ಅಂತಂದರೆ ಇವತ್ತು ಬಿದಿಗೆ ಚಂದ್ರಮನ್ನ ನೋಡೋದು ಮಾತ್ರ ಮಿಸ್ ಮಾಡ್ಕೊಳ್ಬೇಡಿ. ಹೌದು, ನಾವು ಜೀವನದಲ್ಲಿ ಬೇವಿನ ಮರಗಳನ್ನ ನೋಡಿರ್ತೀವಿ, ಆದರೆ ಬೆಲ್ಲದ ಮರ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಇದೇ ಜೀವನದ ಸಿಹಿ ಕಹಿಗಳಿಗೆ ಸಿಗುವ ಸ್ಪಷ್ಟತೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಕಷ್ಟ ಅಂದರೆ ಕಹಿ ಸಹಜ, ಆದರೆ ಸಿಹಿ ಅನ್ನೋ ಆ ಸುಖವನ್ನು ನಾವೇ ತಯಾರು ಮಾಡ್ಕೋಬೇಕು. ಅದೇ ಜೀವನ. ಇಷ್ಟೇ ಹೇಳ್ತಾ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಸಂಭ್ರಮ ಮಧುರ ನೆನಪುಗಳೊಂದಿಗೆ ಮುನ್ನಡೆಯೋಣ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ನಿಮ್ಮೆಲ್ಲರಿಗೂ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for subscribing. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.